ಮಧ್ಯನ ಇವ್ ತಂದೆ ಮತ್ತೆ ಕೆಲಸ ಮಾಡ್ತಾರ. ನಾವು ರೈತರು ಒಗ್ಗಟ್ಟಾಗಿದ್ರೆ ಯಾರು ಏನು ಮಾಡಕ್ಕಾಗಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಗ್ ನಾವ್ ಬೇದು, ಇವ್ರಿಗೆ ಅವ್ರು ಬೇದು, ಅವ್ರದ್ದೇನ ಇವ್ರದೇನ ಅಂತ ಅನ್ಬಾರ್ದು. ನಾವು ನಮಗೇನಪ್ಪಾ ಕಬ್ಬಿನ ದರ ಜಾಸ್ತಿ ಆಗ್ಬೇಕು. 3500 ರೂಪಾಯಿ ಅಂತ ಕುತ್ಕೊಂಡೇವಿ, 3500 ರೂಪಾಯಿ ತಗೊಂಡ ಎದ್ದೇಳ್ಬೇಕು ಈ ಭೂಮಿ ಬಿಟ್ಟಂತ ಹೇಳಕ್ ಇಷ್ಟಪಡ್ತೀನಿ. ಅಂತಂದ್ರೆ ಗಟ್ಟೆ ಕುತ್ಕೊಂಡ್ರೆ ದಯಮಾಡಿ ತಾಯಂದ್ರೆ ಅಂತಂದ್ರೆ ನಿಮ್ ಮುಂದ್ ಬಂದು ಕುತ್ಕೊಳ್ರಿ. ಕಾಡಪಲ ಸೈತಿ ಬರ್ರಿ, ಕುತ್ಕೊ ಬರ್ರಿ ಇಲ್ಲಿ. ಅಮ್ಮಾರ ಬರ್ರಿ, ಬಿಸಿಲ ಯಾಕೆ ನಿಂತ್ಕೊಂಡ್ರಿ ನೀವು? ಬರ್ರಿ ಈ ಕಡೆ ಬರ್ರಿ, ಮುಂದ್ ಬರ್ರಿ. ಈ ಕಡೆ ಬರ್ರಿ ತಾಯಂದ್ರೆ. ಮಾತಾಡ್ತೀರೇನ ಬೇ? ಮಾತಾಡ್ರಿ ಸ್ವಲ್ಪ, ನೀವು ಮಾತಾಡ್ಬೇಕು. ಹಿರಿಯರು ಅನುಭವಸ್ಥರು ನೀವು. ಬರ್ರಿ ದಯಮಾಡಿ, ನೀವು ಬರ್ರಿ ಅಮ್ಮರ. ಮನೆಯಿಂದ ಏನೈತಿ, ಕಷ್ಟ ಏನೈತಿ, ಗಂಡ ಮಕ್ಕಳು ಬಂದು ಹೋರಾಟ ಕುತ್ಕೊಂಡಾರ, ಮನೆ ಪರಿಸ್ಥಿತಿ ಏನಾಗಿದೆ ಅಂತ ತಿಳಿಸಿ ಹೇಳ್ಬೇಕ ನೀವು ಇಡೀ ರಾಜ್ಯ ಜನರಿಗೆ. ಬರ್ರಿ ಬೇ, ಬರ್ರಿ ಎದ್ದೇಳ್ರಿ. ಏ ಎದ್ದು ಬರ್ರಿ ಅಕ್ಕಾರ, ಎದ್ದು ಬರ್ರಿ ಇಲ್ಲಿ ದಯಮಾಡಿ. ಬೆಲೆ ಬರ್ರಿ ಇಲ್ಲಿ. ರೈತರ ಮಕ್ಕಳು ಅಂತ ಹೇಳಕ್ ಇಷ್ಟಪಡ್ತೇನೆ. ಹಿಂಜಾರಿಕೆ ಅಂತ ಕುತ್ಕೊಂಡ್ವಿ ನಾವು, ಹಿಂದ ನಮ್ ತುಳ್ತಾರ. ಪರಿಸ್ಥಿತಿ ಏನಾಗುತ್ತೆ ಈಗ?
ಈಗ 5 ದಿನ ಗಂಟೆ ಎಲ್ಲ ಜನಸಂಖ್ಯೆ ಬಂದಿಲ್ಲಿ ಹೋರಾಡ ಐತಿ. ಆ ಕರ್ನಾ ಇಲ್ಲ ಮತ್ತ್ ನಾವ್ ಅಟ್ ಬಂದ್ ಏನ್ರಿ ಕರ್ನಾ ಬರ್ತೈತ್ರಿ ಅವ್ರಿಗೆ. ಅಲ್ಲಿ ಕರ್ನಾ ಬೇಕಲ್ಲ ಅವ್ರಿಗೂ ಒಂದ್ ಸ್ವಲ್ಪ.
ಒಂದು ಒಗ್ಗಟ್ಟ. ನಮ್ಮ ಮಹಿಳೆಯರು ಬಹಳ ಬೇಜಾರನ್ನ ಮಾತಾಡ್ತಾರ, ಏನ್ ಮಾತಾಡ್ಬೇಕಂತ ಮಾತು ಬರಕತ್ತಿಲ್ಲ. ಏನ್ ಹೇಳ್ಬೇಕು ಇಂಥವ್ರಿಗೆ ಅಂತ ಅವ್ರು ಹೇಳಕತ್ತಾರ. ಶಾಣ್ಯರ ಲಕ್ಷಣ ಅದು. ನಾವು ಸಣ್ಣ ಹುಡುಗರು ಮಾತಾಡಕತ್ತೇವೆ ಅಂತ. ಆ
ಮನುಷ್ಯ ಅನ್ನ ತಿಂತಂದ್ ಒಂದ್ ಸ್ವಲ್ಪ ಅರು ಹಿಡಿಬೇಕ್ರಿ. ಅರು ಹಿಡ್ ಬಿಟ್ಟು ನಿಂತಾರ ಅವ್ರು. ಏನ್ ಮಾಡ್ಬೇಕ್ರಿ ಅವ್ರನ್ನ? ಇಲ್ರಿ ಮಾತಾಡ್ಬೇಕು.
ಮಾತಾಡಕತ್ತಾರ. ಮನೆ ಪರಿಸ್ಥಿತಿ ಏನಾಗೈತಿ?
ಪರಿಸ್ಥಿತಿ ರಗಡ ಐತ್ರಿ. ಅದನ್ನ ತಗೊಂಡ್ ಏನಾಗೋದತ್ರಿ? ಈಗ ಜನಸಂಖ್ಯೆ ಎಲ್ಲ ತ್ರಾಸ ತಗೋತಾರ್ರಿ. ಏನ್ ಮಾಡ್ಯಾರ್ರಿ ಅವ್ರ? ಈಗ ಅವ್ರ ಸಿದ್ದರಾಮ ಸಾವ್ಕಾರ ಮಾಡಿದ್ರಿ, ಎಲ್ಲಾ ಜನಸಂಖ್ಯೆ ಹಾಳ ಮಾಡಿದ್ರಿ. ಮತ್ತ ಪಗ 2000 ರೂಪಾಯಿ ಬಿಡ್ತನಂದ್ರ ಎಲ್ಲ ಹೆಣ್ಮಕ್ಳ ಅಡ್ಡಾಡಕೈತ್ರಿ, ಮನಿ ಮಾರ ಬಿಟ್ಟ. ಅವ ಏನ್ ಸಾಧಿಸಿದ್ರಿ ಮಾಡಿ? ಈಗ ಇಟ್ಟು ಮಂದಿ ಎಲ್ಲ ರೈತರೆಲ್ಲ ಹೋರಾಡತ್ತಾರ 4 ದಿನ ಗಂಟ್ಲೆ. ಏನಾದ್ರು ಆ ಕರ್ನಾ ಬರವಾತ್ರಿ, ಅವ್ರಿಗೆ ಏನ್ ಮಾಡೋದತ್ರಿ ಕರ್ನಾ ಎಷ್ಟು ಮಂದಿಗೆ?
ಇವತ್ತ ಮಾಧ್ಯಮ ಒಂದು ರಿಪೋರ್ಟರ್ ನಾವ ಅದ ಆಗಿವೇನಂತ ಜನ ನಮ್ಮ ರೈತರು ನೋಡಕ ರಿಪೋರ್ಟರ್ ನಾವು ಹೋಗ್ಬೇಕು, ಟಿವಿ ನಾವ ತೆಗಿಬೇಕು ಇನ್ನು ಮ್ಯಾಗ. ಏನಂತೀರಿ? ನಮ್ಮ ರೈತರ ಕಷ್ಟ ತೋರ್ಸ್ಬೇಕಂದ್ರ ನಾವು ಒಂದು ಚಾನಲ್ ಓಪನ್ ಮಾಡ್ಬೇಕು. ಮತ್ತ ಹಂಗ ಒಂದಿಷ್ಟು ಜನ ಕಮೆಂಟ್ಗಳನ್ನ ಹಾಕಿದ್ರ ಅಂತಂದ್ರ, ಮೇಡಮ್ ನೀವು ರೈತರು ಶುಗರ್ ಫ್ಯಾಕ್ಟ್ರಿ ಯಾಕೆ ಚಾಲು ಮಾಡ್ಬಾರ್ದ್ರಿ ಅಂದ್ರ ಅಂತಂದ್ರೆ ಅಷ್ಟು ಶಕ್ತಿ ನಮ್ಗೆ ಏನಾದ್ರು ಭಗವಂತ ಕೊಟ್ಟ ಅಂದ್ರ ಶುಗರ್ ಫ್ಯಾಕ್ಟ್ರಿ ತೆಗಿತೀವ್ರಿ ನಾವು ಬೆಳಗಾವಿ ಜಿಲ್ಲೆ ತುಂಬಾ ರೈತರ ಮಕ್ಕಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಂತೀರಿ? ಶುಗರ್ ಫ್ಯಾಕ್ಟ್ರಿ ತೆಗೀರಿ ಅಂತೀರಲ್ಲ, ತೆಗಿತೇವೆ ನಾವು ರೈತರ ಮಕ್ಕಳ. ನಮ್ಮ ಸಾಲ ಮನ್ನಾ ಮಾಡಿದ್ರೆ ನಾವ ನಿಮ್ಗೆ ಸಾಲ ಕೊಡೋಷ್ಟೇ ಶಕ್ತಿ ಐತಿ ನಮ್ಮ ರೈತರ ಮಕ್ಕಳಿಗೆ, ನಮ್ಮ ರೈತರಿಗೆ ಅಂತ ಹೇಳ್ತೇನೆ. ಇಲ್ಲಿ ಬೀರಪ್ಪ ಅವ್ರ ಬಗ್ಗೆ ಒಂದ್ ಮಾತು ಹೇಳಿದೆ. ನಾನ್ ಧಾರವಾಡಕ್ಕೆ ಹೋಗಿ ಬರೋ ಮಟ್ಟ ಹೊತ್ತಕತ್ರಿ ಮೇಡಮ್ ಅವರ, ನಿಮ್ಮ ಕಾರ್ ತಗೊಂಡ್ ಹೋಗಕ್ಕಾಗಲ್ಲ, ನೀವು ತಾರ್ ಕಾರ್ ತಗೊಂಡ್ ಹೋದ್ರ ದಡಿಕಾಗಲ್ಲ, ಜಲ್ದಿ ಹೋಗಿ ನೀವು ಜಲ್ದಿ ಹೋಗ್ತೀರಿ ಊರಿಗೆ ಅಂದ್ರೆ ಲೋಗನ ಬರ್ತೀರಿ ಅಂತ ನಮ್ಮ ರೈತ ಹಿಂದೆ ಮುಂದೆ ನೋಡ್ಲಿಲ್ಲ. ನೀವು ನಿಮ್ಮ ಗಾಡಿ ಬಿಡ್ರಿ, ನಮ್ಮ ಗಾಡಿ ಹೋಗ್ರಿ ಅಂತ ಹತ್ತಿ ಕಳಿಸ್ತ ನಿಜವಾದ ಮಹಾರಾಜ ನಮ್ಮ ರೈತ ಅಂತ ಹೇಳ್ತೇನೆ ನಿಮ್ಮ ಮುಖಾಂತರ. ಬೇರೆದವ್ರು ಬಾರಿ ಹಿಂದೆ ಮುಂದೆ ನೋಡ್ತಿರ್ತಾರ, ಆದ್ರೆ ನಮ್ಮ ರೈತ ಹಿಂದೆ ಮುಂದೆ ನೋಡಂಗಿಲ್ಲ. ಯಾವ್ದಕ್ಕ ಆಗಿರ್ಲಿ ದೊಡ್ಡ ಹೃದಯವಂತರು ಅಂತ ಹೇಳಕ್ ಇಷ್ಟಪಡ್ತೀನಿ ನಮ್ಮ ರೈತರಲ್ಲಿ. ಅಣ್ಣ ತಮ್ಮಂದ್ರೆ ಊಟ ಮಾಡ್ರಿ, ಬಹಳ ಹೊಟ್ಟೆ ಹಸುತ್ತೆ ಅಂತ ನಾನ್ ಹೇಳಕ್ ಇಷ್ಟಪಡ್ತೇನೆ. ನಿಮ್ಮ ಮುಖ ನೋಡಿದ್ರೆ ನಮ್ಗೆ ಹೊಟ್ಟೆ ಹಸುತ್ತೆ. ಇನ್ನು ಸಾರ ಐತಂತ ಸ್ವಲ್ಪ ಹೊತ್ತು ಕಾಯಿರಿ. ಇಲ್ಲೇ ಆಯಿಗಳು ಬಂದಾರ, ಇಲ್ಲಿ ಸಣ್ಣವರೆಲ್ಲರೂ ಬಂದಾರ, ಅಕ್ಕರೆಲ್ಲ ಅವ್ರು ಸ್ವಲ್ಪ ಮಾತಾಡ್ಲಿ. ಒಂದ್ ಏನ್ರ ಹಾಡು ಹೇಳ್ರಿ, ಸೋಬಾನ ಬರ್ತೈತಿಲ್ಲ. ನಾನ ಹೇಳಿ ಸೋಬಾನ, ನಾ ಮುಂದೆ ಹೇಳೋದು ಮತ್ ನೀವ್ ಹಿಂದಿಂದ ಹೇಳ್ಬೇಕಾಕತಿ. ಇಲ್ಲಿ ಮುಂದ್ ಬಾರ್ಪ, ಬಂದ್ ಮಾಡ್ಬೇಕ, ನೀವೆಲ್ಲ ಇರ್ಬೇಕ ಅಂತ ಒಂದು ಬರ್ರಿ ಕಡೆ. ಎದಿ ಬಡ್ಕಬೇಡ, ಅವ್ರ ಎದಿ ಬಡ್ಕನ ಮಾಡ್ಬೇಕಪ್ಪ. ಎದಿ ಬಡ್ಕಂತೀಯಲ್ಲ ನೀ ನಿನ್ನ ಒಕ್ಕತಿ ಗೊತ್ತದ? ಬಡ್ಕಲಂಗ ಹಚ್ಚಲ್ಲ ನಾವ, ಬಡ್ಕಬೇಕು. ರೈತ ಮನ್ಸು ಮಾಡಿದ್ರ ಯಾರು ಬೇಕಾದ್ರೂ ಮಂತ್ರಿ ಮಾಡ್ತೇವೆ, ಹೌದಲ್ರಿ? ನಾವು ಇದರ ಪರೀಕ್ಷೆ ಮಾಡ್ತೇವೆ, ಎಲ್ಲಾರು ಯಾರು ಏನ್ ಮಾಡ್ಯಾರ ನಮಗ ಅಂತ ನೋಡ್ತೇವಪ್ಪ, ನೋಡ್ಬೇಕಾಗೈತಿ. ಈಗ ನಮ್ಮನ್ನ ಇಷ್ಟ ಪರೀಕ್ಷೆ ಮಾಡತ್ತಾರಲ್ಲ, 10 ಟನ್ ಏನ ಕಬ್ಬು ಬೆಳೆಯಕತ್ತೀರಿ, 5 ಟನ್ ತಗೊಂಬರ್ರಿ. ಅವಾಗ ಅವ್ರಿಗೆ ಎಷ್ಟು ನಮ್ಗೆ ನಷ್ಟ ಆಗಲ್ಲ, ನಾವು ಬೇರೆ ಬೆಳೆ ಬೆಳಿತೀವಿ, ನಾವು ಶಕ್ತಿ ಐತಿ ನಮ್ಗೆಲ್ಲ. ಆದ್ರೆ ಅವ್ರಿಗೆ ಹಂಗಲ್ಲ, ಫ್ಯಾಕ್ಟ್ರಿ ಎಲ್ಲ ಮುಚ್ಕೊಂಡ್ ಹೋಗ್ಬೇಕಾಕತಿ, ಸರ್ಕಾರ ಹೊಡ್ತು ಕೊಡ್ತೈತಿ, ಅದು ಗೊತ್ತೈತೆ. ಕೇಂದ್ರ ಮಟ್ಟನೂ ಹೊಡ್ತ ಕುತ್ಕೊಂಡೈತಿ, ಗೊತ್ತೇ? ಹೆಣ್ಮಕ್ಳೆಲ್ಲ ಮಾತಾಡ್ರಿ ಸ್ವಲ್ಪ.